Hi friends, good afternoon. ನಾನು ಮಾರ್ನಿಂಗು ಎಲ್ಲ ಬೇಗ ಕೆಲಸ ಮುಗಿಸಿ ಸ್ವಲ್ಪ ಕಂಪ್ನೀಲಿ ಏನಾದ್ರು ಕೆಲಸ ಕಲಿಯೋಣ ಅಂತ ಹೋಗಿದ್ದೆ. 12 ಓ ಕ್ಲಾಕ್ ತನಕ ಇದ್ದೆ. ಸ್ವಲ್ಪ ಸಿಸ್ಟಮ್ ರೆಡಿ ಇರಲಿಲ್ಲ, ರೆಡಿ ಮಾಡೋಕ್ಕೆ ಟ್ರೈ ಮಾಡಿದ್ವಿ. CPU work ಆಗ್ತಾ ಇರಲಿಲ್ಲ, ಹಾಗಾಗಿ CPU ready ಮಾಡಿಸ್ಕೊಂಬಂದಮೇಲೆ ನನ್ನ ವರ್ಕ್ ಸ್ಟಾರ್ಟ್ ಆಗುತ್ತೆ. 12 ಓ ಕ್ಲಾಕಿಗೆ ಮಗ ಬಂದ, ಪಿಕಪ್ ಮಾಡ್ಕೊಂಬಂದೆ. ಬಂದು ಊಟ ಮಾಡಿಸಿ ಮಲಗಿಸೋಣ ಅಂದ್ಕೊಂಡೆ. ಸ್ವಲ್ಪ ಬಿದ್ದುಬಿಟ್ಟು ಏಟ್ ಮಾಡ್ಕೊಂಡು ಅದಿಶು ತಲೆಗೆ ರಕ್ತ ಬಂದು ಬ್ಯಾಂಡೇಜೆಲ್ಲ ಹಾಕಿ ಮಲಗಿಸಿದ್ದೀನಿ. ನಮ್ಮ ಹಸ್ಬೆಂಡು ಯಾವ ಕೆಲಸನೂ ಬೇಡ, ಏನೂ ಬೇಡ, ಮನೇಲೇ ಇದ್ಬಿಡು ಅಂತ ಹೇಳಿದರು. ಏನು ಮಾಡೋದು, ಮಕ್ಕಳು ತುಂಬ ಓಡಾಳ ಇದ್ದಾವೆ. ಸೊ ಮಕ್ಕಳು ಮಲಗಿದ್ರು. ಕೆಳಗಡೆ ಕಂಪ್ನಿ ಹತ್ರನೂ ಹೋಗಿ ಬಂದೆ, ಏನು ಕೆಲಸ ಇರಲಿಲ್ಲ. ಸೊ ಹಾಗಾಗಿ ಒಂದೆರಡು ಬಟ್ಟೆ ಇತ್ತು, ಬಟ್ಟೆ ಎಲ್ಲ ತೊಳೆದು ಬಟ್ಟೆ ಒಣಗಾಕ್ದೆ. ಬೆಳಗ್ಗೆ ಪೂಜೆ ಮಾಡಿರಲಿಲ್ಲ, ಎಲ್ಲ ಮನೆ ಕ್ಲೀನ್ ಮಾಡಿ ಸಾಯಂಕಾಲ ಆಯಿತು. ಸೊ ಇವಾಗ ಪೂಜೆ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದೀಪದ ಎಣ್ಣೆ ಖಾಲಿಯಾಗಿತ್ತು, ಬೇರೆ ಒಂದು ಪ್ಯಾಕೆಟ್ ತಂದಿಟ್ಕೊಂಡಿದ್ದೆ, ಅದನ್ನೇ ಹಾಕೋತಾ ಇದ್ದೀನಿ. ಅವ್ರು ಎದ್ದೇಳೋ ಅಷ್ಟೊತ್ತಿಗೆ ಎಲ್ಲನೂ ದೀಪ ಹಚ್ಚಿದ್ದೆ, ಪೂಜೆ ಎಲ್ಲ ಮಾಡಿಬಿಡ್ತೀನಿ. ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ಮುಗೀತು. ಏನಾದರೂ ಫ್ರೀ ಇದ್ದಾಗ ಸ್ವಲ್ಪ ಕಂಪ್ನೀಲಿ ಪ್ರೋಗ್ರಾಮಿಂಗು ಏನಾದ್ರು ಕೆಲಸ ಕಲಿಯೋಣ ಅಂದ್ಕೊಂಡಿದ್ದೀನಿ. ಇನ್ನೂ 6 ಮಂತು ನನ್ನ ಚಿಕ್ಕ ಮಗ ಸ್ಕೂಲ್ಗೆ ಹೋಗೋಕ್ಕೆ, ಆಮೇಲೆ ಯಾವುದಾದ್ರೂ ಒಂದು ವರ್ಕ್ ಫ್ರಮ್ ಹೋಮು ಇಲ್ಲ ಯಾವುದಾದ್ರೂ ಔಟ್ಸೈಡ್ ಜಾಬ್ ಇಲ್ಲ ಕಂಪ್ನೀಲಿ ಏನಾದರೂ ಒಂದು ಮಾಡ್ತೀನಿ. ಸೊ ಮನೇಲಂತೂ ಕೂರಕ್ಕೆ ನಂಗೆ ಬೇಜಾರು, ಅದಕ್ಕೆ ಏನಾದರೂ ಒಂದು ಟ್ರೈ ಮಾಡ್ತಾಯಿರ್ತೀನಿ. ಸೊ ಪೂಜೆ ಎಲ್ಲ ಮುಗೀತು, ಬಟ್ಟೆ ಎಲ್ಲ ತೊಳೆದು ಇನ್ನೇನೂ ಇಲ್ಲ ಕೆಲಸ. ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಬೇಕು, ಸಾಂಬಾರು ಇದೆ. ರಾತ್ರಿಗೂ ಏನು ಅಡುಗೆ ಮಾಡೋದಿಲ್ಲ, ಒಂದು ಸ್ವಲ್ಪ ಅನ್ನ ಮಾಡಿದರೆ ಸಾಕು. ಮಕ್ಕಳಿಬ್ರು ಇನ್ನೂ ಮಲಗಿದ್ದಾರೆ. ದಿಶುಗಂತೂ ತಲೆಗೆ ಜಾಸ್ತಿ ಏಟಾಗ್ಬಿಟ್ಟಿದೆ, ಹಣೆಗೆ. ರೂಮಲ್ಲೇ ಬಿದ್ದ. ನಾನು, ನಮ್ಮ ಹಸ್ಬೆಂಡು, ಚಿಂಟು ಎಲ್ಲರೂ ಇದ್ದೀವಿ. ಬಿದ್ದುಬಿಟ್ಟ, ಏಟಾಯಿತು. ಬ್ಯಾಂಡೇಜ್ ಏನೂ ಹಾಕಿಲ್ಲ, ಜಸ್ಟ್ ಅರಿಶಿನ ಪುಡಿ ಹಾಕ್ಬಿಟ್ಟು ಹಾಗೆ ಒಂದು ಕಟ್ಟಿದ್ದೀನಿ. ಆಮೇಲೆ ಎದ್ಮೇಲೆ ಫಸ್ಟ್ ಏಡ್ ಮಾಡಬೇಕು. ಅವನು ಎದ್ದೇಳೋಷ್ಟೊತ್ತಿಗೆ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಡ್ತೀನಿ.
ಡಿಶ್ ಮಾಡಿಸ್ವಿ.
ಇಲ್ಲ ಇಲ್ಲ, ಜೋರಾಗಿ ಟೈಟಾಗಿ ಕಟ್ಬಿಟ್ಟಿದ್ದೀನಿ ನಾನು. ಹ್ಯಾಂಡ್ ಇದು ಬಟ್ ಟೀ ಕುಡಿ.
ಅಂಡಿ ಫಸ್ಟ್.
ಕುತ್ಕೊಂಬ ನೋಡೋಣ, ಫೋನ್ ಹೆಂಗಿದೆ ಅದು? ಇರಲೇ, ಏ ಕುತ್ಕೊಬ ಇಲ್ಲಿ. ನಾನು ಟೀ ಮಾಡೋಷ್ಟೊತ್ತಿಗೆ ಎದ್ದಿದ್ರು ಅವರು, ಸ್ವಲ್ಪ ಟೀ ರಸ್ಕು ತಿಂದರು. ಹಾಗೆ ನಮ್ಮ ಹಸ್ಬೆಂಡ್ ಹೊರಗಡೆ ಹೋದರು, ಒಂದು ಅರ್ಧ ಗಂಟೆ ಕೆಲಸ ಇದೆ ಅಂತ. ಬರುವಾಗ ಪಾನಿಪುರಿ ತೊಗೊಂಬ ಅಂತ ಹೇಳಿದ್ರು, ಪಾನಿಪುರಿ ತಂದರು. ಹಾಗೆ ಇದು ಫಸ್ಟ್ ಏಡ್ ಬಾಕ್ಸು ಎಲ್ಲ ಖಾಲಿಯಾಗಿತ್ತು. ನಾನು ಈ ಥರ ತರಿಸಿಟ್ಕೊಂಡ್ಬಿಟ್ಟಿರ್ತೀನಿ ಮನೇಲೇ. ಚಿಕ್ಕ ಮಕ್ಕಳು ಎಮರ್ಜೆನ್ಸಿ ಇದ್ದಾಗ ನಾನೇ ಫಸ್ಟ್ ಏಡ್ ಮಾಡ್ತೀನಿ. ಕ್ರೀಮು ಔಷಧಿ ಎಲ್ಲ ಇತ್ತು, ಇದು ಬ್ಯಾಂಡೇಜ್ ಮಾತ್ರ ಖಾಲಿಯಾಗಿತ್ತು. ಪಾನಿಪುರಿ ಹೊಟ್ಟೆ ಹಶು ಅಂದ, ಪಾನಿಪುರಿ ತಿನ್ನಿಸಿದ್ಮೇಲೆ ಅದನ್ನು ಕ್ಲೀನ್ ಮಾಡಿಬಿಟ್ಟು ಬ್ಯಾಂಡೇಜ್ ಹಾಕಬೇಕು. ಇವ್ರಿಗೆ ಒಂದು ಪಾನಿಪುರಿ ತಂದರೆ ಸಾಕಾಗೋದೇ ಇಲ್ಲ, ತಿಂದರೆ ಅದನ್ನೇ ತಿನ್ಕೊಂಡ್ಬಿಡ್ತಾರೆ ಹೊಟ್ಟೆ ತುಂಬ. ಹಾಗಾಗಿ ಒಂದು ಪ್ಯಾಕ್ ತಂದಿದ್ದರು, ಮಸಾಲೆ ಎಲ್ಲ ಒಂದು ತಂದಿದ್ದರು, ಅವರು ತಿನ್ಕೊಂಡ್ರು, ನಾನು ಸ್ವಲ್ಪ ತಿನ್ಕೊಂಡೆ. ಸಾಂಬಾರಿತ್ತು, ಒಂದು ಸ್ವಲ್ಪ ರೈಸ್ ಗಿಡನ ಅಂತ ಕುಕ್ಕರ್ ತೊಳಿತಾ ಇದ್ದೀನಿ. ಇನ್ನೇನು ಮಕ್ಕಳು ಜಾಸ್ತಿ ರೈಸ್ ತಿನ್ನಲ್ಲ, ಸ್ವಲ್ಪ ಹಸ್ಬೆಂಡ್ಗೆ ನಮಗೆ ಅಷ್ಟೇ ರೈಸ್ ಮಾಡಬೇಕು.
ಮಕ್ಕಳು ಪಾನಿಪುರಿ ತಿಂದಿದ್ರು, ನಾವು ಸ್ವಲ್ಪ ಅನ್ನ ಸಾರೆಲ್ಲ ಊಟ ಮಾಡಿದ್ವಿ. ಪಾತ್ರೆ ಎಲ್ಲ ಬೆಳಗ್ಗೆ ತಿಕ್ತಾ ಇದ್ದೆ, ಇವಾಗ ಸ್ವಲ್ಪ ಕೆಲ್ಸಕ್ಕೆ ಹೋಗ್ಬೇಕು ಅಂತ ನೈಟೇ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಅಡುಗೆ ಮನೆ ಒಂದು ಕ್ಲೀನಾಗಿ ಇಟ್ಟರೆ ಬೆಳಗ್ಗೆ ಎದ್ದು ನೀಟಾಗಿ ಈಸಿಯಾಗಿ ಕೆಲಸ ಮಾಡ್ಕೋಬೋದು. ಇದು ಸ್ಯಾಟರ್ಡೆ ಮಾರ್ನಿಂಗ್ ಬ್ಲಾಗ್ ಕಂಟಿನ್ಯೂಷನ್ ಆಗಿರುತ್ತೆ. ಇವತ್ತು ದಿಶು ಸ್ಕೂಲ್ ಇಲ್ಲ, ಸೊ ನನಗೆ ಬೇಗನೆ ಎದ್ದಿದ್ದೆ, ಎಚ್ಚರ ಆಯಿತು. ಹಾಗಾಗಿ ಮಾಮೂಲಿ ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಬಂದೆ. ಇವತ್ತು ಜೋಳದ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ, ಅದಕ್ಕೆ ಬೆಂಡೆಕಾಯಿ ಪಲ್ಯ ಮಾಡಿಬಿಡ್ತೀನಿ. ನಮ್ಮ ಹಸ್ಬೆಂಡು ಮಕ್ಕಳು ಇಬ್ಬರು ಮಲಗಿದ್ದಾರೆ, ಲೇಟಾಗಿ ಮಲಗಿದ್ರು, ಸೊ ಹಾಗಾಗಿ ಎದ್ದಿಲ್ಲ. ಸ್ಕೂಲ್ ಇರಲಿಲ್ವಲ್ಲ ನಾನು, ಹಾಗಾಗಿ ಎಬ್ಬಿಸ್ಲಿಲ್ಲ. ಇವಾಗ ಚಿಂಟು ಎದ್ದ, ಇನ್ನೂ ದಿಶು ಎದ್ದಿಲ್ಲ. ಪಲ್ಯ ಎಲ್ಲ ಮಾಡಿ ಮುಗಿಸ್ದ ಮೇಲೆ ಎದ್ದ. ಇವಾಗ ಒಂದು ಸ್ವಲ್ಪ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಕೊಂಡೆ, ಖಾಲಿಯಾಗಿತ್ತು, ಹಾಗಾಗಿ ಜೋಳದ ರೊಟ್ಟಿ ಮಾಡಿಬಿಡ್ತೀನಿ. ಈ ಎಲ್ಲ ಕೆಲಸ ಮುಗಿಸಿ ಬೇಗ ಹೋಗೋಣ ಕಂಪ್ನಿ ಕಡೆ ಅಂದ್ಕೊಂಡೆ. ಇವತ್ತು ಸ್ಯಾಟರ್ಡೆ, ಇವರಿಬ್ಬರನ್ನ ಹಿಡ್ಕೊಳ್ಳೋರು ಯಾರು? ಅವ್ರು ನಮ್ಮ ಮಾವನ ಹತ್ರ ಅಂತೂ ನಿಲ್ತಾ ಇರಲಿಲ್ಲ. ನಮ್ಮ ಹಸ್ಬೆಂಡು ಏನು ಬೇಡ ಬಿಡು ಅಂದರು. ಸೊ ಹಂಗಾಗಿ ಸುಮ್ಮನೆ ಕೂತ್ಕೊಂಡೆ. ಅಯ್ಯೋ, ಏನೋ ಒಂಥರ ಬೇಜಾರಾಗ್ತಾಯಿದೆ, ಮಕ್ಕಳನ್ನ ಎಲ್ಲಿ ಹಾಕೋದು, ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ನಾನು ವರ್ಕ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಇವ್ರನ್ನ ಯಾರು ಒಬ್ರು ನೋಡ್ಕೊಳ್ಳೇಬೇಕು. ಅದಕ್ಕೆ ಡೇ ಕೇರ್ ಎಲ್ಲ ಸರ್ಚ್ ಮಾಡ್ತಾಯಿದ್ದೀನಿ. ನಮ್ಮ ಏರಿಯಾದಲ್ಲಿ ಸಿಗ್ತಾಯಿಲ್ಲ, ತುಂಬ ದೂರ ಇರೋದಿದೆ. ಅಂದರೆ ನನಗೆ ಪಿಕಪ್ಪು ಡ್ರಾಪು ಮಾಡಬೇಕು, ಆ ಥರ ಇದ್ದರೆ ಯಾರಿಗಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ. Near by Kachavalli, Magadi road, Andrahalli D group, ಇಲ್ಲ ಗೊಂಗನಹಳ್ಳಿ, ಯಾವ ಏರಿಯಾದ್ರಲ್ಲೂ ಆದರೂ ಪರವಾಗಿಲ್ಲ. ನಾನು ಡೇ ಕೇರ್ಗೆ ಹಾಕ್ಬಿಟ್ಟು ನೆಕ್ಸ್ಟು ಇನ್ನೊಂದು 6 ಮಂತ್ ಆದರೆ ಚಿಂಟುನು ಸ್ಕೂಲ್ಗೆ ಹೋಗ್ತಾನೆ. ಸೊ ಆವಾಗಿಂದ job ಮಾಡೋಣ ಅಂದ್ಕೊಂಡಿದ್ದೀನಿ. ಅಲ್ಲಿ ತನಕ ಫ್ರೀ ಇದ್ದಾಗ ಹೋಗಿ ಹೋಗಿ ಸ್ವಲ್ಪ ಕೆಲಸ ಏನಾದರೂ ಕಲ್ತ್ಕೊತೀನಿ. ಒಂದು 2-3 ರೊಟ್ಟಿ ಮಾಡಿದೆ, ಮಕ್ಕಳಿಗೆ ಹಾಕ್ಕೊಟ್ಟೆ, ಅವರೇ ತಿಂತಾ ಇದ್ದಾರೆ ಫೋನ್ ನೋಡಿಕೊಂಡು. ಹಿಟ್ಟು ಗಟ್ಟಿಯಾಗಿಬಿಟ್ಟಿತ್ತು, ಅದಕ್ಕೆ ಲಟ್ಟಿಸ್ತಾ ಇದ್ದೀನಿ. ಈ ಥರನೂ ಮಾಡ್ಬೋದು, ಇಲ್ಲ ಕೈಯಿಂದ ತಟ್ಟಿ ಆದರೂ ಮಾಡ್ಬೋದು.